ಇಂಗ್ಲೆಂಡಿನ ಬಡ ಕುಟುಂಬವೊಂದರಲ್ಲಿ ಮೇರಿ ಎಂಬ ಹುಡುಗಿ ವಾಸವಾಗಿದ್ದಳು. ಆಕೆ ಬಾಲಕಿಯಾಗಿದ್ದಾಗಲೇ ಅವರ ತಾಯಿ ತೀರಿಕೊಂಡಳು. ತಂದೆ ಹಾಗೂ ಆಕೆ ಇಬ್ಬರೇ ಮನೆಯಲ್ಲಿ ವಾಸವಾಗಿದ್ದರು. ತಂದೆಯ ಹೆಸರು ಜಾನ್ ಮಿಡಲ್ಟನ್. ಆತ ಕೂಲಿ ಕೆಲಸ ಮಾಡಿ ಹೇಗೋ ಸಂಸಾರವನ್ನು ಸಾಗಿಸುತ್ತಿದ್ದ. ಮಗಳು ಮೇರಿ ಮನೆ ಕೆಲಸ ಅಷ್ಟೇ ನೋಡಿಕೊಳ್ಳುವುದಲ್ಲದೆ ಆಗಾಗ ತಂದೆ ಕಾರ್ಯದಲ್ಲೂ ನೆರವಾಗುತ್ತಿದ್ದಳು. ಬಾಲಕಿ ಮೇರಿ ರವಿವಾರ ಬಂದಾಗ ತಂದೆಯ ಜೊತೆ ಲಂಡನ್ ನಗರಕ್ಕೆ ವಾರದ ಸಂತೆಗಾಗಿ ಹೋಗಿ ಮನೆಗೆ ಬೇಕಾಗುವ ಅವಶ್ಯಕ ವಸ್ತುಗಳನ್ನು ಖರೀದಿ ಮಾಡಿಕೊಂಡು ಬರುತ್ತಿದ್ದಳು. ನಿತ್ಯದಂತೆ ಅದೊಂದು ರವಿವಾರ ತಾನೇ ಸಾಮಗ್ರಿಗಳನ್ನು ಕೊಂಡುಕೊಂಡು ಮನೆಗೆ ಬರುವಾಗ ಬೀದಿ ಪಕ್ಕದಲ್ಲಿ ಹೊಲಸು ಬಟ್ಟೆಯನ್ನು ಧರಿಸಿರುವ ಮುದುಕನೊಬ್ಬನನ್ನು ನೋಡಿದಳು. ಆ ಮುದುಕ ಮೈಯಲ್ಲಿ ನೆಟ್ಟಗಿದ್ದಂತೆ ಇದ್ದಿಲ್ಲ. ಬಾಲಕಿಯ ಹೃದಯ ಕರಗಿತು. ಕರುಣೆ ಉಕ್ಕಿ ಬಂದಿತು. ಆಕೆ ಆ ಮುದುಕನನ್ನು ತನ್ನ ಮನೆಗೆ ಕರೆದುಕೊಂಡು ಬಂದಳು. ಜಾನ್ ಮಿಡಲ್ಟನ್ ಬಡವನಾಗಿದ್ದರೂ ಹೃದಯದಿಂದ ಶ್ರೀಮಂತನಾಗಿದ್ದ. ಸ್ವಭಾವದಿಂದ ಸಾಧುವಾಗಿದ್ದ. ಆತ ಮಗಳ ಈ ಕೆಲಸವನ್ನು ನೋಡಿ ಹೊಗಳಲಿಲ್ಲ. ಬದಲಾಗಿ ಸಂತೋಷದಿಂದ ಪ್ರಸನ್ನನಾದ. ನಂತರ ಮಗಳು ತಂದೆ ಇಬ್ಬರೂ ಆ ಮುದುಕನ ಉಪಚಾರವನ್ನು ಮಾಡಿದರು. ಆದರೆ ಆ ಮುದುಕ ಸಿಡುಕಿನ ಸ್ವಭಾವದವನಾಗಿದ್ದ. ಅವನು ಬಾಲಿಕೆ ಮೇರಿಯನ್ನು ಬೈಯುತ್ತಿದ್ದನು. ಇಷ್ಟಾದರೂ ಮೇರಿ ಅದನ್ನೆಲ್ಲ ತಡೆದುಕೊಳ್ಳುತ್ತಿದ್ದಳು. ಬೇನೆ ಬಿದ್ದಾಗ ಯಾರಿಗಾದರೂ ಸಿಡುಕು. ಅದರಲ್ಲೂ ಈತ ಮುಪ್ಪಿನ ಮುದುಕ ಎಂದುಕೊಂಡು ಆಕೆ ಆತನ ವರ್ತನೆಯತ್ತ ಗಮನ ಕೊಡುತ್ತಿರಲಿಲ್ಲ. ಹಾಗೆ ಆಕೆ ಯಾವಾಗಲೂ ಆತನ ಸೇವೆಯಲ್ಲಿ ಮನ ತೊಡಗುತ್ತಿದ್ದಳು. ಒಂದು ದಿನ ಆ ಮುದುಕ ಚಿಕ್ಕ ಪೆಟ್ಟಿಗೆಯನ್ನು ತಂದು ಆಕೆಗೆ ಕೊಡುತ್ತಾ ಹೇಳಿದ "ನೋಡು ಮಗಳೇ, ನಿನ್ನ ಸ್ನೇಹ ಸಹಕಾರ ಸೇವೆ ಸಹಾಯದಿಂದ ನಾನಿಂದು ಗುಣಹೊಂದಿದ್ದೇನೆ. ನಾನಿನ್ನು ನನ್ನ ಮನೆಗೆ ಹೋಗುತ್ತೇನೆ. ನಾನಿದನ್ನ ನಿನಗೆ ಕೊಡಬಯಸುತ್ತೇನೆ. ಪ್ರೀತಿಯ ನಮಸ್ಕಾರವನ್ನು ನೀನು ಸ್ವೀಕರಿಸಬೇಕು. " ಅಷ್ಟು ನುಡಿದು ಪೆಟ್ಟಿಗೆ ತೆರೆದು ಅದರಲ್ಲಿಯ ಬೆಲೆಬಾಳುವ ಆಭರಣಗಳನ್ನು ಆಕೆಗೆ ತೋರಿಸಿದ. ಆಕೆಗೆ ಅದನ್ನು ಕಂಡು ಆಶ್ಚರ್ಯವಾಯಿತು. ಆ ಆಭರಣಗಳನ್ನು ನೋಡಿ ಯಾರ ಬಾಯಲ್ಲಿ ಆದರೂ ನೀರು ಬರಬಹುದಾಗಿತ್ತು. ಅದರಲ್ಲೂ ಹೆಣ್ಣು ಮಕ್ಕಳಾದರೆ ತೀರೇ ಹೋಯಿತು. ಆದರೆ ಈಕೆಗೆ ಅದಾವುದರ ಬಗ್ಗೆ ಆಸೆಯೇ ಇರಲಿಲ್ಲ. ಆಕೆ ಹೇಳಿದಳು "ನೋಡು ಅಜ್ಜ, ನಾನಾಗಲಿ ನನ್ನ ತಂದೆಯಾಗಲಿ ನಮ್ಮ ಕರ್ತವ್ಯ ಪರಿಪಾಲನೆಯನ್ನು ಮಾಡಿದ್ದೇವೆ. ಸಂಕಟದಲ್ಲಿದ್ದವರಿಗೆ ಸೇವೆ ಮಾಡುವುದೇ ಮಾನವ ಜೀವನದ ಪರಮ ಕರ್ತವ್ಯವಾಗಿದೆ. ಹೀಗಿರುವಾಗ ನಾನು ನಿನ್ನ ಆಭರಣಗಳನ್ನು ಸ್ವೀಕರಿಸಲಾರೆ. ಇನ್ನೂ ಒತ್ತಾಯ ಮಾಡಿ ಪ್ರಯೋಜನವಿಲ್ಲವೆಂದು ಬಗೆದು ಆ ಮುದುಕ ಅಂದು ಸುಮ್ಮನೆ ಹೋಗಿಬಿಟ್ಟ. ಆದರೆ ತನ್ನ ಸರ್ವ ಸಂಪತ್ತು ಕುಮಾರಿ ಮೇರಿಗೆ ಸಿಗಬೇಕೆಂದು ಬರೆದಿಟ್ಟು ಕೊನೆ ಉಸಿರು ಎಳೆದ. ಏಕೆಂದರೆ ಆತನಿಗೆ ಮಕ್ಕಳು ಮರಿ ಯಾರೂ ಇರಲಿಲ್ಲ. ಆ ಮುದುಕ ದರಿದ್ರಳಾದ ತನ್ನನ್ನು ಧನಲಕ್ಷ್ಮಿಯಾಗಿ ಮಾಡಿದ್ದಾನೆ ಎಂಬುದು ಆತನು ಸತ್ತು ಹೋದ ಬಹುದಿನಗಳ ಮೇಲೆ ಅವಳಿಗೆ ತಿಳಿದು ಬಂತು.